Shashank sir, ಇವತ್ತು ಇವತ್ತಿನ ಪ್ರೆಸ್ ಮೀಟು ಜೊತೆಗೆ ಈ ಹಿಂದಿನ ಪ್ರೆಸ್ ಮೀಟು ಎಲ್ಲೇ ಹೋದ್ರೂ ನಿಮ್ಮ ಪೋರ್ಷನ್ಸ್ ಅಷ್ಟೇ ಹೈಲೈಟ್ ಮಾಡ್ತಾರೆ. ಅಂದರೆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಬಗ್ಗೆ ಜಾಸ್ತಿ ಚರ್ಚೆ ಆಗ್ತಿದೆ, ಹಾಡುಗಳ ಬಗ್ಗೆ ಚರ್ಚೆ ಆಗ್ತಿದೆ. ಸೊ ತುಂಬ ದೊಡ್ಡ ದೊಡ್ಡ ಸೂಪರ್ ಸ್ಟಾರ್ಗಳಿಗೆ ಹಾಡಿದಿರಿ, ಮ್ಯೂಸಿಕ್ ಕಂಪೋಸ್ ಮಾಡಿದಿರಿ. ಸೊ ಹೊಸ ಒಬ್ಬ ನ್ಯೂ ಕಮರ್ ಸಿನಿಮಾಗೆ ಮಾಡೋದು ನಿಮಗೆ ಚಾಲೆಂಜಿಂಗ್ ಏನು ಅನ್ಸಿರಲ್ಲ ಅಂತ ನನ್ನ ಒಪಿನಿಯನು. ನೀವು ಹೇಳಬೇಕು, khadeema ಚಾಲೆಂಜಿಂಗ್ ಆಗಿತ್ತಾ ಅಥವಾ ಆ್ಯಸ್ ಯೂಶುವಲ್ ಜನರಲ್ ಪ್ಯಾಟರ್ನ್ ಅಥವಾ ಹೇಗೆ ಅಂತ?
ಯೂಶಲ್ ಆಗಿ ನನಗೆ ನಾನು ಇವಾಗ ಮಾಡಿರೋ ಮಾಡಿರುವಂತಹ ಸಿನಿಮಾಗಳಲ್ಲಿ ನನಗೆ ಆಕ್ಚುಲಿ ಅಷ್ಟು ಅದು ಚಾಲೆಂಜಿಂಗ್ ಅನಿಸಿರ್ಲಿಲ್ಲ.
ಓಕೆ
ಬೇರೆ ಇವಾಗ ಗೌಳಿ ಆಗಿರ್ಲಿ, ಮತ್ತೊಂದಾಗಿರ್ಲಿ, ಮಗದೊಂದಾಗಿರ್ಲಿ, ಇವಾಗ ಮುಂಬರುವಂತಹ ಸಿನಿಮಾಗಳಾಗಿರ್ಲಿ, khadeema ನನಗೆ ತುಂಬಾ ಚಾಲೆಂಜಿಂಗ್ ಅನಿಸ್ತು. ಯಾಕೆ ಅಂತಂದ್ರೆ ಇವರು ಅಂದ್ರೆ ಫಸ್ಟ್ ಇದ್ದಿದ್ದಂತಹ ಒಂದು ಟೀಮೇ ಬೇರೆ ಇತ್ತು, ಅದು ಸಿಚುಯೇಷನ್ ಅಷ್ಟೆಲ್ಲ ಸೆಟ್ ಆಗ್ತಿರ್ಲಿಲ್ಲ. ಹೊಸದಾಗಿ ಶುರುವಾದಾಗ ಸಿಚುಯೇಷನ್ಸ್ ಟೈಟ್ ಆಯ್ತು.
ಓಕೆ
ಅಂದ್ರೆ ನಮ್ಗೆ ಆಪ್ಷನ್ಸ್ ಇರಲಿಲ್ಲ. ಅಂದ್ರೆ ಇವಾಗ ಒಂದು ರೆಫರೆನ್ಸ್, ನಾನು ಯೂಶುವಲ್ ಆಗಿ ರೆಫರೆನ್ಸ್ ತಗೊಳ್ಳಲ್ಲ ಯಾವ ಸಿನಿಮಾಗಳಿಗೂ. ಸಾಂಗ್ಸ್ ರೆಫರೆನ್ಸ್ ತಗೊಂಡ್ರೆ ಅದೇ ಶೈಲಿ ನಮಗೆ ಬರುತ್ತೆ ಅನ್ನೋದಕ್ಕೆ ಅಂತ.
ಹಾಂ ಸರ್.
ಈ ಸಿನಿಮಾದಲ್ಲಿ ಏನಂದ್ರೆ ಇವರು ಮುಂಚೆನೆ ಫಿಕ್ಸ್ ಆಗಿದ್ರು.
ಹ್ಞೂ
ಇವಾಗ ಇಂಟ್ರೊಡಕ್ಷನ್ ಸಾಂಗ್ ಅಂದ್ರೆ ಒಂದು ತುಂಬಾ ವಿಜೃಂಭಣೆ ಬೇಕು, ಒಂದು ಆಡಂಬರ ಬೇಕು, ಇದನ್ನ ಹಾಡು. ಮತ್ತೆ ನಾನು ಇನ್ನೊಂದೇನಂದ್ರೆ ಇದನ್ನ ಆಕ್ಚುಲಿ ನಾವು ಸಾಂಗ್ ಕಂಪೋಸಿಂಗ್ ಗಿಂತ ಮುಂಚೆ ಸಿಂಗರ್ಸ್ ಫಿಕ್ಸ್ ಮಾಡ್ಕೊಂಡ್ಬಿಟ್ಟಿದ್ವಿ. ಸೊ ಇಂಥ ಸಿಂಗರ್ಗೆ ಈ ತರಾನೇ ಕಂಪೋಸಿಂಗ್ ಮಾಡ್ಬೇಕು, ಅವ್ರಿಗೆ ಇದೇ ಇದೇ ಆದಂತಹ ಒಂದು ಪಿಚ್ ಇರುತ್ತೆ. ತುಂಬಾ ಒಂದ್ ಸ್ವಲ್ಪ ಚಾಲೆಂಜಿಂಗ್ ಆಗಿ ಅನ್ನಿಸ್ತು. ಆಮೇಲೆ ತಂಡ ಸಖತ್ತು ಟೈಟ್ ಇರೋದ್ರಿಂದ, ಅಂದ್ರೆ ಅವ್ರಿಗೆ ನಾಲೆಜಬಲ್ ಪರ್ಸನ್ಸ್ ಎಲ್ರು, ಇವಾಗ ಸಂಗೀತದ ಬಗ್ಗೆ ಗೊತ್ತಿದ್ದಂಥವ್ರು. ಇವಾಗ ನನ್ನ ಬ್ರದರ್ ಚಂದನ್ ಅವ್ರಿಗೇನೆ ಏನಂದ್ರೆ ಇವಾಗ ಅವ್ರಿಗೆ ಬೇಸಿಕಲಿ ಆತ ಅಂದ್ರೆ ಎಲ್ಲೂ ಡ್ಯಾನ್ಸ್ ಕ್ಲಾಸ್ ಹೋಗದೆ ಇದ್ರು ಒಂದು ಡ್ಯಾನ್ಸ್ ಒಂದು basic Appu fan.
Okay
so ಅವರ ಫ್ಯಾನ್ಸ್ ಅಂದ್ರೆ ಆಬ್ವಿಯಸ್ಲಿ ಅವ್ರಿಗೆ ಡ್ಯಾನ್ಸ್ ಅನ್ನೋದೊಂದು ನೋಡ್ತಾ ನೋಡ್ತಾನೆ ಕಲ್ತಿರ್ತಾರೆ ಅನ್ನೋದೊಂದು. ಸೊ ಹಂಗಾಗಿ ಏನಂದ್ರೆ ಪ್ರತಿಯೊಂದು ಹಂತದಲ್ಲೂ, ಆಮೇಲೆ ನಮ್ಮ ಭೀಮೇಶ್ ಬಾಬು ಅವರು ಎಲ್ಲರಂದ್ರೆ ಎಲ್ಲರನ್ನೂ ಒಪ್ಸೋದು ಸಖತ್ ಚಾಲೆಂಜಿಂಗ್ ಆಗಿತ್ತು. ಇಲ್ಲಿ ಹೆಂಗ್ ಸ್ಟಾರ್ಟಿಂಗ್ ಹೆಂಗಾಗ್ತಿತ್ತು ಅಂತಂದ್ರೆ ಅರೇಂಜ್ಮೆಂಟ್ಸ್ ವಿಚಾರದಲ್ಲಿ ಸ್ವಲ್ಪ ಕನ್ಫ್ಯೂಷನ್ಸ್ ಆಯ್ತು. ಅರೇಂಜ್ಮೆಂಟ್ಸ್ ಒಬ್ರಿಗೆ ಇಷ್ಟ ಆದ್ರೆ ಇನ್ನೊಬ್ರಿಗೆ ಇಷ್ಟ ಆಗ್ತಿರ್ಲಿಲ್ಲ. ಒಮ್ಮತದಲ್ಲಿ ಒಂದೇ ಓಟ್ ಬರಬೇಕು ಅನ್ನೋದಕ್ಕೆ ಸ್ವಲ್ಪ trial and error trial and error ಮಾಡಿ ಆಮೇಲೆ ಬಂದಂತಹ ಔಟ್ಪುಟ್ ಇದು ಸಾಂಗ್ಸ್ಗಳೆಲ್ಲ.
ಓಕೆ
ಸಖತ್ ಅಂದ್ರೆ ತುಂಬಾ ಓವರ್ ಚಾಲೆಂಜಿಂಗ್ ಅಂತಲ್ಲ, ಬಟ್ ಒಂಥರ ಡಿಫ್ರೆಂಟ್ ಚಾಲೆಂಜಸ್ ಇದ್ರಲ್ಲಿ ನಾನು ಫೇಸ್ ಮಾಡಿದೆ, which was very good actually.
Okay six songs ಏನೋ ಅಂತ ಹೇಳಿದ್ರು, five song.
Five songs, one bit song.
Okay, ಅದು ಬಿಟ್ ಸಾಂಗ್ ಆದ್ರೆ ಅಲ್ಲಿ ಟೋಟಲ್ ಸಿಕ್ಸ್ ಆಗುತ್ತೆ. ಜಾನರ್ಸ್ ಅಂತ ಬಂದಾಗ ಏನಾದರೂ ವೆರೈಟಿಯಾಗಿ ಟ್ರೈ ಮಾಡಿದ್ದೀರಾ ಸರ್? ಇಲ್ಲಿವರೆಗೂ ಮಾಡದೇ ಇರೋ ಎಕ್ಸ್ಪೆರಿಮೆಂಟ್ ಏನಾದರೂ ಈ ಹಾಡ್ ಈ ಸಿನಿಮಾಗೆ?
ಹಾ, ಏನಂದ್ರೆ ಒಂದು ಸಾಂಗ್ ವಿಜಯ್ ಪ್ರಕಾಶ್ ಅವ್ರು ಹಾಡಿರುವಂತಹ ಒಂದು ಹಾಡು ಮಾತ್ರ ತುಂಬಾ ಡಿಫ್ರೆಂಟ್ ರಿದಮ್ ಪ್ಯಾಟರ್ನ್ ಅಲ್ಲಿ ಇದೆ.
ಓಕೆ
ಅಂದ್ರೆ ಇವಾಗ ನಮ್ಮ ರೆಗ್ಯುಲರ್ ಪ್ಯಾಟರ್ನ್ ಬಂದು ಸ್ವಲ್ಪ ಅಂದ್ರೆ ಒಂದು ಫೋರ್ ಫೋರ್ ಅಲ್ಲಿ ಮಾಡ್ತೀವಿ ಅಂತ ಇಟ್ಕೊಳ್ಳಿ, ಅದು ನಮ್ಮ ಟೈಮ್ ಕೋಡ್ ಫೋರ್ ಫೋರ್ ಅಥವಾ ಟೂ ಫೋರ್ ಎರಡು ಸೇಮೇನೆ, ಅದ್ರಲ್ಲಿ ಮಾಡ್ತೀವಿ ಅಂತ ಇಟ್ಕೊಳ್ಳಿ. ಬಟ್ ಈ ವಿಜಯ್ ಪ್ರಕಾಶ್ ಅವ್ರ ಹಾಡು ಮಾತ್ರ ತುಂಬಾ ಡಿಫ್ರೆಂಟ್ ಆಗಿತ್ತು.
ನಮ್ಮ ಟೈಮ್ ಪ್ಯಾಟರ್ನು ಅಷ್ಟೇನೆ, ಅಂಡ್ ರಿದಮ್ ಇದನ್ನು ತುಂಬಾನೇ ಚೆನ್ನಾಗಿತ್ತು. ಅಂಡ್ ಅರೇಂಜ್ಮೆಂಟ್ಸು ನಮ್ಮ ಈ ಜಾಝಿ ಫಾರ್ಮ್ಯಾಟ್, ಒಂದು ಜಾಸ್ ಜಾನರ್ ನಮ್ಗೆ ಏನ್ ಬರುತ್ತೆ ಆ ಆ ಜಾನರ್ ಅಲ್ಲಿ ನಾವು ಮಾಡಿದ್ದು. ತುಂಬಾ ಅದು ಒಂಥರ ಟ್ರಯಲ್ ಅಂಡ್ ಎರರ್. ಅದು ಕೇಳಿದ ತಕ್ಷಣನೇ ಇಡೀ ತಂಡಕ್ಕೆ ಇಷ್ಟ ಆಗೋಯ್ತು ಆ ಸಾಂಗ್. ನಮ್ಮ ಪ್ರೊಡ್ಯೂಸರ್ ಮೇಡಮ್ ಹೇಳ್ಬಿಟ್ರು, ಇದನ್ನ ಫಸ್ಟೇ ಲಾಕ್ ಮಾಡ್ಕೊಂಬಿಡಿ ಅಂತ ಅಂದ್ಬಿಟ್ಟು. ಅಂಡ್ ನಮ್ಮ ಅಣ್ಣಂಗೂ ಬಹಳ ಇಷ್ಟ ಆಯ್ತು. ಎಲ್ಲ ಟೀಮ್ ಅಂದ್ರೆ ಇಲ್ಲಿ ಹೆಂಗಾಗ್ತಿತ್ತು ಅಂದ್ರೆ ಸ್ಟಾರ್ಟಿಂಗ್ ಒಂಥರ ಆ, ಒಂದು ಎರಡು ಮೂರು ದಿನ ಅಷ್ಟೇನೆ ನಾವು ತಗೊಂಡಿದ್ದು. ಆಮೇಲೆ ಮೋರ್ ದನ್ ಒಂದ್ ಫ್ಯಾಮಿಲಿ ತರ ಆಗೋದ್ವಿ. ಆ, ಫ- ಕಿತ್ತಾಟ ಅಂತೂ ರಾಬಾರಿ ಬಿ ಫುಲ್ಲು ಆ ಲೆವೆಲಲ್ಲೆಲ್ಲ ಕಿತ್ತಾಟಗಳು. ಅಂದ್ರೆ ಏನಿಲ್ಲ, ಇದು ಹೆಲ್ದಿ ಕಿತ್ತಾಟಗಳು, ಬರ್ಬೇಕು, ಔಟ್ಪುಟ್ ಬರ್ಬೇಕು ಅನ್ನೋ ಲೆವೆಲ್ಗೆ ಅಷ್ಟು ಬಹಳ ಸಖತ್ತಾಗಿತ್ತು ಒಂಥರ ಮಜಾ. ಸ್ಟಾರ್ಟಿಂಗ್ ಜರ್ನಿನೇ ಟೇಕ್ ಆಫ್ ಏನೇ ತುಂಬಾ ಚೆನ್ನಾಗಾಯ್ತು.
ಯಾರ್ಯಾರು ಹಾಡಿದರೆ ಪರ್ಸ್ನಲಿ ನಿಮ್ಗೆ ಯಾವ ಸಾಂಗ್ ಇಷ್ಟ ಆಯ್ತು ಈ ಸಿನಿಮಾದ್ದು?
ಹಾ, ಇದು ಆಕ್ಚುಲಿ ಕೆಲವು ಅಂದ್ರೆ ಒಂದು ಪ್ಯಾಥೋ ಸಾಂಗ್ ಇದೆ ಇದರಲ್ಲಿ, ಅದು ನನ್ನ ಮೋಸ್ಟ್ ಫೇವ್ರೇಟ್ ನನಗೆ ಇದರಲ್ಲಿ. ಸಮಯದ ತೇರು ಎಳೆಯವರು ಯಾರು ಅಂತ ತುಂಬಾ ಅದ್ಭುತವಾಗಿ ಬಂದಿದೆ. ಅದು ವಾಸುಕಿ ವೈಭವ್ ಹಾಡಿರೋದು. ಆ, ವಿಜಯ್ ಪ್ರಕಾಶ್ ಅವರು ಒಂದು ಹಾಡು ಹಾಡಿದ್ದಾರೆ, ನಾನೊಂದು ಹಾಡು ಹಾಡಿದ್ದೀನಿ. ಯಾಸಿನ್ ನಿಸಾರ್ ಅಂತ ನಮ್ಮ ಆ, ಪರಭಾಷಾ ಮ- ಹಾಗೂ ನಮ್ಮ ಲೆಕ್ಕಕ್ಕೆ ಒಂಥರ ನಮ್ಮ ಕನ್ನಡದವರೇನೆ.
ಅವೆರಡು ನಾಡಿನ ಅವೆರಡು ನಾಡಿನವರೇ.
ಸೊ ಅವರೆಲ್ಲ ಹಾಡಿರುವಂತಹ ಹಾಡುಗಳು. ಆ, ಆಮೇಲೆ ಆ, ನಮ್ಮ ಚಂದನ್ ಶೆಟ್ಟಿ ಹಾಡಿದ್ದಾರೆ, ಇಂಟ್ರೊಡಕ್ಷನ್ ನೀವೆಲ್ಲ ಕೇಳ್ದ ಹಂಗೆ ಅದು. ಅನುರಾಧ ಭಟ್ ಅವರು ಹಾಡಿದ್ದಾರೆ. ತುಂಬಾ ಅದ್ಭುತವಾಗಿತ್ತು ಎಲ್ಲ ಒಂದು. ಆಮೇಲೆ ಆ ಬಿಟ್ ಸಾಂಗ್ ನ ನಾನೇ ಹಾಡಿದ್ದೀನಿ. ಅದೇನಂದ್ರೆ ಅದು ಆಕ್ಚುಲಿ ಅದು ಟ್ರಯಲ್ ಅಂಡ್ ಎರರ್ ಅಂತ ಹೇಳ್ಬೋದು. ಅಂದ್ರೆ ಜಾಸ್ತಿ ಅರೇಂಜ್ಮೆಂಟ್ಸ್ ಇಲ್ಲ, ಜಸ್ಟ್ ಒಂದು ಗಿಟಾರ್ ಪ್ಲಕ್ಕಿಂಗ್ ಇರುತ್ತೆ ಅಷ್ಟೇನೆ ಅದರಲ್ಲಿ. ಕಾರ್ಡ್ಸ್ ಆಗಿರ್ಲಿ, ಒಂದು ಬೇಸ್ ಗಿಟಾರ್ ಕಾರ್ಡ್ಸ್, ನಾರ್ಮಲ್ ನಮ್ಮ ಪಿಯಾನೋ ಕಾರ್ಡ್ಸ್ ಆಗಿರ್ಲಿ, ಆ ಥರದ್ದೇನು ನಾವು ಅರೇಂಜ್ಮೆಂಟ್ಸ್ ಮಾಡದೆ ತುಂಬಾ ವೆರಿ ಸಿಂಪಲ್ ಆಗಿ ಹಂಗೆ ಇಟ್ವಿ. ಯಾಕೆಂದ್ರೆ ಲಿರಿಕಲಿ ತುಂಬಾ ನಾಟತ್ತೆ ಅದು, ಜನಗಳನ್ನ ಹಾಂಟ್ ಮಾಡುತ್ತೆ. ಸೆಕೆಂಡ್ ಹಾಫ್ ಅಂತೂ ತುಂಬಾ ಹಾಂಟ್ ಮಾಡುತ್ತೆ ಅದು. ಅಂಡ್ ಎಸ್ಪೆಷಲಿ ಆ ಬಿಟ್ಗೆ ಇವರ ಪರ್ಫಾರ್ಮೆನ್ಸ್ ಅಂತೂ ತುಂಬಾನೇ ಚೆನ್ನಾಗಿತ್ತು. ಅದು ಆಕ್ಚುಲಿ ನೈಟ್ ಶೂಟ್, ನಾನು ಹೋಗಿದ್ದೆ ಅವತ್ತಿನ ದಿನ shoot. Almost market police station ಮೇಲೆ ಎರಡು ಗಂಟೆಗೆ, ಎರಡು ಎರಡೂವರೆಗೆ ಮಾಡ್ತಿದ್ದಿದ್ದು. Because ನಮಗೆ ಅಲ್ಲಿ ಆ ಒಂದು ಸಿಚುಯೇಷನ್ ಅಲ್ಲಿ ತುಂಬಾ ಖಾಲಿ ರೋಡ್ ಬೇಕಾಗಿತ್ತು ನಮಗೆ. ತುಂಬಾ ಹೆವಿ ಟ್ರಾಫಿಕ್ ಇರುವಂತಹ ರೋಡಲ್ಲಿ ನಾವು ಖಾಲಿ ವೇಟ್ ಮಾಡಿ, ಅದು ತುಂಬಾ ಅಂದ್ರೆ ಆಸ್ ಎ ಅವರು ನಮ್ಮ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ಗೂ ಅಷ್ಟೇ, ನಮ್ಮ ಡಿ ಒ ಪಿ ಅವ್ರಿಗೂ ಅಷ್ಟೇ, ಇಡೀ ತಂಡಕ್ಕೆ ಆರ್ಟಿಸ್ಟ್ಗಳಿಗೂ ಅದೊಂದು ಚಾಲೆಂಜಿಂಗ್ ಆಗಿತ್ತು. ಅದನ್ನ ನೋಡೋದಕ್ಕೂ ನನಗೂ ಬಹಳ ಖುಷಿ ಆಗಿತ್ತು. ಸೊ ಎಲ್ಲೂ ಅನ್ಸ್ಯಾಟಿಸ್ಫ್ಯಾಕ್ಷನ್ ಅನ್ನೋದು ನನಗೆ ಎಲ್ಲೂ ಇಲ್ಲ. I am very much satisfied with visuals as well as my work.
Shashank sir, Darshan sir ಇರಲಿ, ಧ್ರುವ ಅವ್ರು ಧ್ರುವ ಸರ್ ಇರಲಿ, ಪುನೀತ್ ಸರ್ ಇರಲಿ, ಯಾರೇ ದೊಡ್ಡ ದೊಡ್ಡ ಸೂಪರ್ ಸ್ಟಾರ್ಗಳು, ಅವ್ರು ಎಷ್ಟೇ ದೊಡ್ಡ ಸೂಪರ್ ಸ್ಟಾರ್ ಆದ್ರೂ ಪ್ರತಿ ಸಿನಿಮಾಗಳಲ್ಲೂ ನೀವು ನೀವೊಂದು ಹಾಡು ಹಾಡಿರ್ತೀರಿ, ಆ ಸಿನಿಮಾನೇ ಆ ಸಿನಿಮಾಗೆ ಒಂದು ಪ್ಲಸ್ಸು ಅಥವಾ ಮೈಲ್ ಸ್ಟೋನ್ ಅನ್ನೋ ಥರದಲ್ಲಿ ಇರುತ್ತೆ. ಆನೆ ಬಲ ಅಥವಾ ಶಕ್ತಿ ಅಂತಂದ್ರೆ ನಿಮ್ಮ ಇಂಟ್ರೊಡಕ್ಷನ್ ಹಾಡು. ಸೊ ಅದೇ ತರ ನಿಮ್ಮ ಬ್ರದರ್ಗೆ ಈ ಸಿನಿಮಾದಲ್ಲಿ ಆ ಥರದ್ದು ಏನಾದರೂ ಸಾಂಗ್ ಟ್ರಿಬ್ಯೂಟ್ ಕೊಟ್ಟಿದ್ದೀರಾ ನಿಮ್ಮ ಕಂಠದಿಂದ? ಆ ಹಾಡನ್ನ ಎರಡು ಸಾಲ ಹಾಡ ಹಾಡ್ಬೋದಾ ಅಂತ?
ಅವ್ರು ಆಕ್ಚುಲಿ ನೋಡಿ, ಎಲ್ಲ ಪ್ರತಿಯೊಂದು ಸಿನಿಮಾದಲ್ಲೂ ಒಂದು ಎರಡ್ ಸಾವಿರದ ಒಂಬೈನೂರು ಚಿಲ್ಲರೆ ಆಯ್ತು ಇವಾಗ ಸಾಂಗ್ಸು.
ಅಷ್ಟು ಎಲ್ಲ ಇಂಟ್ರೊಡಕ್ಷನ್ ಹಾಡ್ಕೊಂಬಂದು ನಮ್ಮ ಬ್ರದರೇ ನನ್ಗೆ ಟೈಟಲ್ ಸಾಂಗ್ ಕೊಡ್ಲಿಲ್ಲ ಕೊಡ್ಲಿಲ್ಲ
ಕೊಡ್ಲಿಲ್ಲ ಅಲ್ಲ.
ಅಲ್ಲ ಅಲ್ಲ, ನೀವೇ ಮ್ಯೂಸಿಕ್ ಡೈರೆಕ್ಟರ್ ಅಲ್ವಾ?
I am just kidding. ಏನಂದ್ರೆ ನಾವೇ ಮುಂಚೆನೆ ಪ್ಲಾನ್ ಮಾಡ್ಕೊಂಡಿದ್ವಿ ಇದನ್ನ ಚಂದನ್ ಶೆಟ್ಟಿನೇ ಹಾಡ್ಬೇಕು ಅಂತ. ನನ್ ನನ್ ನಾನ್ ಹಾಡಿರೋ ಹಾಡು ತುಂಬಾನೇ ನನ್ಗೆ ಇಷ್ಟ ಇದೆ.
ಓಕೆ
ಅಂದ್ರೆ ಆಗೋಯ್ತು ಅದಲು ಬದಲು ಗಾಳಿಪಟಗಳು. ಯೂಶುವಲ್ ಆಗಿ ಹಾರ್ಟ್ಸ್ ಎಕ್ಸ್ಚೇಂಜ್ ಆಗುತ್ತೆ ಒಂದು ಲವ್ ಅನ್ನೋದು ಏನ್ ಸ್ಟಾರ್ಟ್ ಆದಾಗ, ಇಲ್ಲಿ ಗಾಳಿಪಟ ಅದಲು ಬದಲಾಗತ್ತೆ.
ಓಕೆ
ಅದೊಂದು ಅಂದ್ರೆ ಲಿರಿಕಲಿ ಆಗ್ಲಿ, ನನ್ನ ನಾನು ಕಂಪೋಸ್ ಮಾಡಿದಾಗ ನನ್ನ ಹಾಡಿದ್ದು ಏನಾಗುತ್ತೆ, ಯೂಶುವಲ್ ಆಗಿ ಏನಾಗುತ್ತೆ ಅಂದ್ರೆ ನಾನು ಕಂಪೋಸ್ ಮಾಡ್ಬೇಕಾದ್ರೆ ನಾನ್ ಹಾಡ್ತು ಅಂದ್ರೆ ಎಲ್ಲ ಹಾಡು ನಾನೇ ಹಾಡ್ಬೇಕು ಅಂತ ಎಲ್ರಿಗೂ ಅನ್ಸುತ್ತೆ. ಅದೊಂದು ಕೆಟ್ಟ ಚಟ.
ಓಕೆ
ನಾನು ಹಾಡ್ಕೊಂಡ್ರೆ ಅದು ಬೇರೆಯವ್ರಿಗೆ ಎಲ್ಲದನ್ನು ಚೆನ್ನಾಗಿ ಕೇಳಿಸ್ತಾ ಇರುತ್ತೆ, ಇದನ್ನು ನೀವು ಹಾಡಿ ಇದನ್ನು ನೀವು ಹಾಡಿ ಅಂದಾಗ ಆ ಥರ ಆಗ್ಬಾರ್ದು ಅಂತಾನೆ ಈ ಸತಿ ನಾನೇ ಅಷ್ಟೇ ಫಿಕ್ಸ್ ಆಗಿದ್ದೆ.
ಓಕೆ
ಈ ಸಾಂಗ್ನ ನಾ ಮಾತ್ರ ನಾನು ಹಾಡ್ತೀನಿ, ಮಿಕ್ಕಿದ್ದು ಆಕ್ಚುಲಿ ಅದನ್ನು ಬೇರೆಯವ್ರ ಕೈಲಿ ಹಾಡ್ಸೋಣ ಅಂತಾನೆ ಇದ್ದಿದ್ದು. ಬಟ್ ನಮ್ಮ ಅಣ್ಣಯ್ಯ ಬಿಡ್ಲಿಲ್ಲ ಅಷ್ಟೇ, ಅದನ್ನ ಇಲ್ಲ ನೀವೇ ಹಾಡ್ಬೇಕು ಅಂದ್ಬಿಟ್ಟು ಹಾಡ್ಸಿದ್ದು. ಬಟ್ ಎಲ್ಲದನ್ನು ನನ್ ನನ್ ಪರ್ಸನಲಿ ಫೇವ್ರೇಟ್ ನನ್ಗೆ ಅದನ್ನ ಹಾಡಿದ್ದು.
ಇಲ್ಲ, ನಾವು ಸ್ಟಾರ್ಟಿಂಗ್ ಐದಕ್ಕೆ ಐದ್ ಸಾಂಗುನು ಇವ್ರು ಆಡ್ಬಿಡ್ಲಿ ಅಂತಾನೆ ಫಿಕ್ಸ್ ಆಗ್ಬಿಟ್ಟಿದ್ವಿ.
ಅದೇ ಅವ್ರು ಹೇಳಿದ್ರೆ.
ಅದಾಗಿದ್ದ ಅಲ್ಲಿ ಅದು ಇವ್ರು ಹೇಳ್ತಾರೆ ಹಂಗಾಗಲ್ಲ, ಅದು ಹಂಗ್ ಮಾಡ್ಕೊ. ಇಲ್ಲ, ಒಂದ್ಸತಿ ಇವ್ರು ರಫ್ ಟ್ರ್ಯಾಕ್ ಏನಂತ ಕೊಡ್ತಾರೆ, ಅದು ಇವ್ರ ವಾಯ್ಸ್ ಬಿದ್ಮೇಲೆ ನಾವ್ ಇನ್ನೊಬ್ರನ್ನ ಇಮ್ಯಾಜಿನ್ ಮಾಡಕ್ಕೆ ಆಗಲ್ಲ. ಯಾಕಂದ್ರೆ ನಿಮ್ಗೆ ಗೊತ್ತು ಅವ್ರು ಎಂತ ದೊಡ್ಡ ಸಿಂಗರು ಅಂತ. ಸೊ ಆಮೇಲೆ ಇಂಟ್ರೊಡಕ್ಷನ್ ಬಂದ್ಬಿಟ್ಟು ನೀವೇ ಆಡಿ ಅಂತಾನೆ ನಾವೆಲ್ಲ ಫಿಕ್ಸ್ ಆಗಿದ್ವಿ. ಆಮೇಲೆ ಇಲ್ಲ ಒಂದ್ ಚೇಂಜ್ ಮಾಡೋಣ ಅಣ್ಣ ನಿನ್ನ
ನನ್ಗೆ ಇನ್ನೊಂದೇನಂದ್ರೆ ಚಂದನ್ ಚಂದನ್ ಮ್ಯಾಚ್ ಆಗ್ಲಿ ಅಂತ
ಓಕೆ
ಹಾ
ಇಲ್ಲಿ ಚಂದನ್ ಶೆಟ್ಟಿ.
ಸರ್, ಈ ಹಾಂ ಓಕೆ
ಸೊ ಅದೊಂದು ಆತನು ಬಹಳ ಖುಷಿ ಪಟ್ಟು ಹಾಡಿದಂತ ಹಾಡು. ಅಂಡ್ ಆಕ್ಚುಲಿ ಅದು ಹೆಂಗಿತ್ತು ಅಂದ್ರೆ, ಇಲ್ಲಿ ಅದೊಂದು ಹೇಳ್ಬೇಕು, ಇಲ್ಲಿ ಹಾಡ್ತಾ ಇದೆ, ಅಲ್ಲಿ ಶೂಟಿಂಗ್ ನಡೀತಾ ಇದೆ, ಸೇಮ್ ಸಾಂಗ್ ಏನೆ.
ಓಕೆ
ಬಟ್ ಅಂದ್ರೆ ನನ್ನ ವಾಯ್ಸಲ್ಲಿ ಅಲ್ಲಿ ಶೂಟಿಂಗ್ ನಡೀತಿತ್ತು. ಇವರೆಲ್ಲ ಆಕ್ಚುಲಿ ಬರ್ಬೇಕು ಅನ್ನೋ ಬಹಳ ಆಸೆ ಇತ್ತು ಅವತ್ತಿನ ದಿನ. ಯೂಶುವಲ್ ಆಗಿ ನಾವು ಒಂದು ವಾಯ್ಸ್ ಮಿಕ್ಸ್ ಅಂದಾಗ ಇಡೀ ತಂಡ ಇರುತ್ತೆ, ಬಟ್ ಎಲ್ಲ ಒಂಥರ ನಾವು ಮಜದಲ್ಲೇನೆ ನಾವು ಇಡೀ ಸಿನಿಮಾ ಮುಗಿಸಿದ್ದು.
ಓಕೆ
ಎಲ್ಲೂ ಒಂದು ಬೇಜಾರಲ್ಲಿ ಮುಖಗಂಟು ಹಾಕೊಂಡು ಏನ್ ಕೆಲವು ವಿಚಾರಗಳು ನಾನು ಮುಂದೆ ಹೇಳ್ತೀನಿ ಅಂದ್ರೆ, ಮೊದಲನೇ ಸಿನಿಮಾದಲ್ಲಿ ಪಾಪ ಅಂದ್ರೆ ಗೊತ್ತಿಲ್ಲದೆ ಆದಂತ ಕಷ್ಟಗಳು ಈತನ್ಗೆ ಫೈಟಿಂಗ್ ಇದ್ರಲ್ಲಿ ವಿಚಾರದಲ್ಲಂತೂ ಬಹಳ ನಮ್ಗೆ ಕೆಲವೆಲ್ಲ ಬಹಳ ಬೇಜಾರಾಗ್ಬಿಟ್ಟಿದೆ. ಅಂದ್ರೆ ಒಂದು ಸಿಚುಯೇಷನ್ಸ್ ಅಲ್ಲಿ ಕೆಲವೆಲ್ಲ ಒಂದು ರೈನ್ ಎಫೆಕ್ಟ್ ಒಂದು ಫೈಟಿಂಗ್ ಇದೆ.
ಹ್ಞೂ
ಯೂಶುವಲ್ ಆಗಿ ಇವಾಗ ಹೀರೋಗೆ ಅಂತಂದ್ರೆ ಯಾರೇ ಆಗಿರ್ಲಿ ಒಂದು ಬಿಸಿನೀರು ಒಂದು ಕಾಯ್ಸಕ್ಕಲ್ಲೆಲ್ಲ ಪಕ್ಕದಲ್ಲಿ ಇಟ್ಟಿರ್ತಾರೆ. ಆಲ್ಮೋಸ್ಟ್ ಒಂದು ಎಷ್ಟಣ್ಣ ಒಂದು ಹನ್ನೆರಡು ಅವರ್ ಹದಿನೆಂಟು ಅವರ್
ಮೂರ್ ದಿನ.
ಮೂರ್ ದಿನ ಸತತ.
ಹ್ಞೂ
ಅಂದ್ರೆ ಪಾದ ಹೆಂಗಾಗೋಗಿತ್ತು ಅಂದ್ರೆ ಲಿಟ್ರಲಿ ಹಿಂಗಂದ್ರೆ ಮಾಂಸ ಬರೋ ರೀತಿ ಇತ್ತು ಅಲ್ಲಿವರೆಗೆ. ಅದು ಶೂಸ್ ಹಾಕೊಂಡು ಬೇರೆ ಮಾಡ್ಬೇಕು, ಬೇರೆ ಬಾಡಿ ಇರ್ಲಿ ಅದೇನ್ ನಾವು ತಡ್ಕೋಬಹುದು, ಬಟ್ ಪಾದ ಮಾತ್ರ ಲಿಟ್ರಲಿ ಇನ್ನೊಂದ್ ಯಾರಾದ್ರೂ ಸ್ಕಿನ್ ಹಿಂಗ್ ಅಷ್ಟು ಬೆಳೆಸ್ಕೊಂಡ್ಬಿಟ್ಟಿತ್ತು. ಬರೀ ಮೂರ್ ದಿನ ನೀರಲ್ಲಿ ಇದ್ದು ಇದ್ದು ಎರಡ್ ಅಂದ್ರೆ ಅದು ನಮ್ಗೆ ಹೋಗ್ತಾ ಹೆಂಗ್ ಔಟ್ಪುಟ್ ನೋಡಿದಾಗ ಅದೆಲ್ಲ ನಮ್ಗೇನು ನಾವು ನೋವು ಅನಿಸ್ಲಿಲ್ಲ. ಅಂದ್ರೆ ಈತನ್ ಪಾಪ ನಾವು ಹೇಳ್ಕೊಳ್ಳೋದೇನಿಲ್ಲ, ಈತನ್ ಹೇಳ್ಬೇಕು ಕೇಳ್ಬೇಕು ನೋವು ಆಯ್ತೋ ಇಲ್ವೋ ಅಂತ. ಯಾಕಂದ್ರೆ ಯಾವ್ದನ್ನು ಏನು ಹೇಳ್ಕೊತಿರ್ಲಿಲ್ಲ.
ಇವಾಗ ನಮ್ಮ ಶೂಟಿಂಗ್ ಇವಾಗ ಫಸ್ಟ್ ಸ್ಟಂಟೇನೆ ವಿಕ್ರಮ್ ಅವರವರೇನೆ ರುಬ್ಬ ಹಾಕ್ಬಿಟ್ಟಿದ್ರು ನಿಜವಾಗ್ಲು. ಅಂದ್ರೆ ಯಾಕೆ ರುಬ್ಬ ಹಾಕಿದ್ರು ಅಂದ್ರೆ, ಈತ ಫಸ್ಟೇನೆ ಅವರೊಂದು ಯಾವ್ದೋ ಒಂದು flip, back flip front flip ಏನೋ ಮಾಡಕ್ ಹೋದಾಗ ಅದು ಚೆನ್ನಾಗಿ ಬಂದ್ಬಿಡ್ತು. ಓ, ಈತ ಮಾಡ್ತಾರೆ ಅನ್ನೋದೊಂದು ಅವ್ರಿಗೆ ಗೊತ್ತಾಗಿದ ತಕ್ಷಣ ಚೆನ್ನಾಗಿ ಇಟ್ಕೊಂಡು. ಮತ್ತೆ ಇನ್ನೊಂದೇನಂದ್ರೆ, ಒಂದು ಸಿಚುಯೇಷನ್ ಬರುತ್ತೆ, ಒಂದು ಇಡೀ ದಿನ ಕೈ ಕಟ್ಕೊಂಡು ಹಿಂಗ್ ಮೇಲೆ ನಿಂತ್ಕೋಬೇಕು ಇಟ್ಕೊಂಡು. ಇವಾಗ ನಾವು ಸ್ಕೂಲಲ್ಲಿ ಒನ್ ಅವರ್ ನಿಂತ್ಕೋತಿರ್ಲಿಲ್ಲ. ಪೇಷಂಟ್ ಇದೆಲ್ಲ ಪನಿಷ್ಮೆಂಟ್ ಎಲ್ಲ ಕೊಟ್ರೆ ಒನ್ ಅವರ್ ನಿಂತ್ಕೊಳ್ಳೋಕೆ ಆಟ ಆಡ್ತಿದ್ವಿ ಇನ್- ಇಡೀ ದಿನ. ಅದು ಒಂದು ಅಂದ್ರೆ ಕೆಲವೆಲ್ಲ ಈ ತರ ಇನ್ಸಿಡೆಂಟ್ಸ್. ಬಟ್ ಅದನ್ನೆಲ್ಲ ನಮ್ಗೆ ಔಟ್ಪುಟ್ ಅಲ್ಲಿ ನೋಡಿದಾಗ, ಅಂದ್ರೆ ಪ್ರಾಪರ್ ಆಗೆಲ್ಲ ಒಂದು ಎಡಿಟ್ ಆಗಿ ಒಂದು ಆನ್ಲೈನ್ ಅಲ್ಲಿ ನಮ್ಮ ಎಡಿಟರ್ ಸಂಕೇತ್ ಅಂತ ಆನ್ಲೈನ್ ಎಡಿಟರ್, ಆತ ಎಡಿಟ್ ಮಾಡಿ ನಮ್ಗೆ ನೋಡ್ತಿದ್ದಾಗೆಲ್ಲ ಆ ಪೇನ್ ಎಲ್ಲ ಪಾಪ ಹೊಟ್ಟೋಗೋದು.
ಚಂದನ್ ಈ ಸಿನಿಮಾದಿಂದ ಬಾಂಡಿಂಗ ಅಥವಾ ಬ್ರದರ್ ಅಂತಿದ್ದೀರಲ್ವ ಸರ್, ಆ ಬ್ರದರ್ ನೇಚರ್ ಈ
ಇಲ್ಲ, ನಾನು ಅದೇ ಹೇಳದ್ನಲ್ಲ, ಜಸ್ಟ್ ನನಗೆ ನಮ್ಮ ಯುವದಿರ ಸರ್ ಇವಾಗ ಬಂದಿದ್ರು ಆಕ್ಚುಲಿ, ಅವ್ರದ್ದೊಂದು ಸಿನಿಮಾ ಮಾಡ್ತಿದ್ದೀನಿ. ಹಂಗಾಗಿ ಆ ಸಿನಿಮಾ ಹಾಡುಗಳನ್ನ ಇವರು ಫಸ್ಟ್ ಇವ್ರ ಜಿಮ್ಮಲ್ಲಿ ಅವರು ಜಾಯಿನ್ ಆಗಿದ್ದಿದ್ದು.
ಹಾಂ.
ಅಲ್ಲಿ ಕೇ- ಕೇಳಿ ಇದು ಯಾರು ಮಾಡಿರೋದು, ಸುಮಾರು ಜನ ಆಕ್ಚುಲಿ ಈ ಸಿನಿಮಾಗೆ ಮ್ಯೂಸಿಕ್ ಡೈರೆಕ್ಟರ್ ಅಂತ ನಾನೊಂದು ಏಳನೇವನು ಎಂಟನೇವನು ನಾನು. ಯಾಕೆಂದ್ರೆ ಎಲ್ಲರ ಹತ್ರನೂ ಹೋಗಿ ಅವರವರ ಕೆಲಸಗಳು ಇಷ್ಟ ಆಗದೆ ಬಂದಂತ ಆಪರ್ಚುನಿಟಿ ಇದು ನನಗೆ. ನನ್ನ ಸಾಂಗ್ಗಳು ಕೇಳಿ ನಮ್ಮ ಬ್ರದರ್ಗೆ ಇಷ್ಟ ಆಗಿ, ಸರಿ ಇವ್ರ ಕೈಲಿ ಮಾಡ್ಸೋಣ ಅನ್ನೋ ರೀತಿ ನಮ್ಮ ಯುವದಿರ ಸರ್ನ ಕೇಳಿ ಒಂದಿನ ಮೀಟಿಂಗ್ ಹಾಕೊಂಡು ಎಷ್ಟು ಒಂದು ಐದು ನಿಮಿಷ ಮೀಟಿಂಗ್ ಆಯ್ತು, ಮಾರನೇ ದಿನ ಕೆಲಸ ಸ್ಟಾರ್ಟ್.
ಸರ್, ಸಾಂಗ್ಸ್ಗಳನ್ನು ಕಮರ್ಷಿಯಲ್ ಆಗಿ ಥಿಂಕ್ ಮಾಡಿ ಆ್ಯಡ್ ಮಾಡಿದ್ದುಂಟ? ಒಂದು ಸಾಯಿ ಸಾಂಗು, ನಾಲ್ಕು ಫೈಟ್ ಅನ್ನೋ ಥರ, ಅಥವಾ ಕತೆನೇ ಡಿಮ್ಯಾಂಡ್ ಮಾಡ್ತಾ ಸಾಂಗ್ಗಳಿಗೆ?
ಕಥೆ ಡಿಮ್ಯಾಂಡ್ ಮಾಡ್ತು.
ಹ್ಞೂ.
ಅಂದ್ರೆ ಆಕ್ಚುಲ್ ಆಗಿ ಬಿಟ್ ಸಾಂಗ್ನು ಇರ್ಲಿಲ್ಲ, ಒಂದು ಬಿಟ್ ಸಾಂಗ್ ಮಾತ್ರ ನಾವು ಅದನ್ನ ತುರುಕ್ಲಿಲ್ಲ. ಬಟ್ ಏನಂದ್ರೆ ಆ ಸಿಚುಯೇಷನ್ಗೆ ಬ್ಯಾಕ್ ಗ್ರೌಂಡ್ ಸ್ಕೋರ್ ನಲ್ಲಿ ನಾವು ಸೆಚಾಕ್ಬಿಡೋಣ, ಆ ಎಮೋಷನ್ಸ್ ತರೋಣ ಅಂತ ಅನ್ನೋದು ಒಂದು ಆಸೆ ಇತ್ತು. ನಾನು ನಮ್ಮ ಪ್ರೊಡ್ಯೂಸರ್ ಮೇಡಮ್ಗೆ ಒಂದು ಬಿಟ್ಟು ಸಾಂಗ್ ಕಳಿಸಿದ್ದೆ. ಆಕ್ಚುಲಿ ಪ್ಯಾಥೋ ಸಾಂಗ್ ಅದನ್ನ ಮಾಡೋಣ ಅಂತ ಅನ್ಕೊಂಡ್ ಮಾಡಿದಾಗ ಈ ಬಿಟ್ ಸಾಂಗ್ ಏನಾಯ್ತು, ಅವ್ರಿಗೆ ಸ್ವಲ್ಪ ಮನ್ಸಿಗೆ ನಾಟಿತ್ತು. ಅಂದ್ರೆ ಇದು ಅದ್ ಏನ್ ಅಂಥ ಬೇರೆ ಲೆವೆಲ್ ಅನ್ನೋದಕ್ಕಿಂತ ಅದೇನೋ ಅವ್ರಿಗೊಂದು ಒಂದು ಮನ್ಸಲ್ಲಿ ಇತ್ತು, ಇದನ್ನ ನಾನು ಯೂಸ್ ಎಲ್ಲಾದ್ರೂ ಬಳಸ್ಕೋಬಹುದಾ ಈ ಬಿಟ್ ಸಾಂಗ್ನ ಅಂತ. ಅದೊಂದು ಮಾತ್ರ ನಾವು ಒಂದು ತುರ್ಕೋ ರೀತಿ ಅಂತಲ್ಲ, ಅದನ್ನ ಒಂದು ಓಕೆ ಇದು ಇಲ್ಲಿ ಬಿದ್ರೆ ಅದು ಚೆನ್ನಾಗಿರುತ್ತೆ ಅನ್ನೋದಕ್ಕೆ ನಾವು ಕಂಪೋಸ್ ಮಾಡಿ. ಮಿಕ್ಕಿದ್ದೆಲ್ಲ ಸಿಚುಯೇಷನ್ಸ್ ನಮ್ಗಂದ್ರೆ ಮುಂಚೆನೆ ನಾವು ಕಥೆ ಮಾಡ್ಕೋಬೇಕಾದ್ರೆ, ಯಾಕಂದ್ರೆ ನಾನು ಇನ್ನೊಂದೇನಂತಂದ್ರೆ ಇದೊಂದೇ ಸಿನಿಮಾಗೆ ಪ್ರತಿಯೊಂದು ದಿನಾನು ಆಫೀಸ್ಗೆ ಹೋಗಿ ಕತೆ ಅವ್ರ ಜೊತೆ ಅವ್ರ ಡಿಸ್ಕಷನ್ ಏನೇ ಮಾಡ್ತಿದ್ರು, ಯಾಕಂದ್ರೆ ನನಗೆ ಬ್ಯಾಕ್ ಗ್ರೌಂಡ್ ಸ್ಕೋರ್ ಕೆಲವು ಟೈಮ್ ಹೆಲ್ಪ್ ಆಗುತ್ತೆ ಅವ್ರ ಕತೆ ಡಿಸ್ಕಷನ್ಗೆ. ಸೊ ಅದು ಕತೆ ಜೊತೆ ಕೂತ್ಕೊಂಡು ಫುಲ್ ಫುಲ್ ಟ್ರಾವೆಲ್ ಮಾಡಿ ಒಂದು ಬಂದಂಥ ಜರ್ನಿ ಇದು.
ಸರ್.